ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಬರಗಾಲ ಬೀಳುತ್ತೆ ಅಂತ ಬಿಜೆಪಿ ಜೆಡಿಎಸ್ನವರು ಹೇಳಿದ್ರು. ಆದರೆ ಕಳೆದ ಬಾರಿ ನಮ್ಮ ರಾಜ್ಯದಲ್ಲಿ ಒಂದು ಪಾಯಿಂಟ್ ನಲವತ್ತೆಂಟು ಲಕ್ಷ ಮೆಟ್ರಿಕ್ ಟನ್ ಆಹಾರ ಉತ್ಪಾದನೆಯಾಗಿದೆ. ಈಗ ಅವಧಿಗೂ ಮುನ್ನವೇ ಸತ್ಪರಿತವಾಗಿ ಮಳೆಯಾಗ್ತಾ ಇದೆ ಅಂತ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ವಿಪಕ್ಷಗಳ ಟೀಕೆಗೆ ಟಾಂಗ್ ಕೊಟ್ಟಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದರು. ಕಳೆದ ವರ್ಷ ನಾವು ಕೃಷಿ ಕ್ಷೇತ್ರದಲ್ಲಿ ಯಶಸ್ಸು ಕಂಡಿದ್ದೇವೆ. ಒಂದು ಪಾಯಿಂಟ್ ನಲವತ್ತೆಂಟು ಲಕ್ಷ ಮೆಟ್ರಿಕ್ ಟನ್ ಆಹಾರ ಉತ್ಪಾದನೆಯಾಗಿದ್ದು ದೇಶದಲ್ಲಿ ಹೆಚ್ಚಿನ ಉತ್ಪಾದನೆಯಾಗಿದೆ. ಈಗ ಮುಂಗಾರು ಹಂಗಾಮಿಗೆ ಎಲ್ಲಾ ರೀತಿಯಿಂದ ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆ. ಮೇ ತಿಂಗಳ ನಂತರ ಎಲ್ಲಾ ಕಡೆ ಬಿತ್ತನೆ ಕಾರ್ಯ ಆರಂಭವಾಗಲಿದೆ. ನಮ್ಮ ಇಲಾಖೆ ಈಗ ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಂಡಿದೆ. ರೈತರಿಗೆ ಎಲ್ಲಾ ರೀತಿಯ ಸಹಕಾರ ಕೊಡಲು ನಾವು ಸಿದ್ಧರಿದ್ದೇವೆ. ಇದಕ್ಕಾಗಿ Belagavi ವಿಭಾಗದ ಅಧಿಕಾರಿಗಳೊಂದಿಗೆ ಸಭೆ ನಡೆಸ್ತಾ ಇದ್ದೇನೆ. ಏಳು ಜಿಲ್ಲೆಗಳ ಸಭೆ ಇಂದು ನಡೆಯಲಿದೆ ಎಂದರು. ಜೊತೆಗರ ಕೃಷಿ ಪರಿಕರಗಳ ಸಬ್ಸಿಡಿ ಇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಬ್ಸಿಡಿ ಕಡಿಮೆ ಆಗಿಲ್ಲ, ಕೆಲವೊಂದು ಬೆಲೆ ಜಾಸ್ತಿ ಆಗಿದೆ. ಹೀಗಾಗಿ ರೈತರು ಸಬ್ಸಿಡಿ ಜಾಸ್ತಿ ಎಂದು ಹೇಳ್ತಿದ್ದಾರೆ. ಎಲ್ಲರಿಗೂ ಸಬ್ಸಿಡಿ ಕೊಡ್ತಾ ಇದ್ದೇವೆ. ಸ್ವಲ್ಪ ಸಬ್ಸಿಡಿ ಹೆಚ್ಚಿಗೆ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಎಲ್ಲಿ ಹೆಚ್ಚಿನ ಬೇಡಿಕೆ ಇದೆಯೋ ಅಲ್ಲಿ ಸಬ್ಸಿಡಿ ಹೆಚ್ಚಿಗೆ ಮಾಡ್ತೀವಿ.
ನೋಡೋಣ, ಕೊಟ್ಟಿದ್ದಾರೆ. ನಮ್ಮ ಸೆಕ್ರೆಟ್ರಿಗೆ ಹೇಳಿದ್ದೀನಿ, ಅದನ್ನೆಲ್ಲ ರಿಪೋರ್ಟ್ ತೊಗೊಂಡು ನನ್ನ ಹತ್ರ ಚರ್ಚೆ ಮಾಡಿ ಅಂತ ಹೇಳಿದ್ದೀನಿ. ನೋಡೋಣ, ಅದನ್ನು ನೋಡ್ಬಿಟ್ಟು
ಸರ್, ಯಾಕೆ ನಿಂತಿದೆ ಅಂತ ಮೊದಲು ಸರಿಯಾಗಿ ಬರ್ತಾ ಇತ್ತು.
ಎಲ್ಲ ಬರ್ತಾಯಿದೆ ಈಗಲೂ, ಅದೇನು ಪ್ರಾಬ್ಲಮ್ ಇಲ್ಲ. ನೀವು ಹೇಳ್ತಾ ಇದ್ದೀರಾ, ನೋಡೋಣ, ಅದನ್ನು ನೋಡ್ಬಿಟ್ಟು ಪರಿಶೀಲನೆ ಮಾಡಿ ಅದ್ರ ಕ್ರಮ ತಗೋತೀವಿ.
ಸರ್, ಈ ವರ್ಷ ಮುಂಗಾರು ಅವಧಿಗೆ ಪೂರ್ಣನೇ ಬರ್ತಾ ಪ್ರವೇಶ ಆಗ್ತಾ ಇದೆ, ಯಾವ ರೀತಿ ತಯಾರಿ?
ಈಗ ಬಿ ಜೆ ಪಿಯವರು, ಜೆ ಡಿ ಎಸ್ಸವರು ಕಾಂಗ್ರೆಸ್ ಸರ್ಕಾರ ಬರಗಾಲ ಅಂತಿದ್ರು. ಕಳೆದ ಬಾರಿ ಭಾಳ ಯಶಸ್ವಿಯಾಗಿ ನಾವು ಇಡೀ ದೇಶದಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಭಾಳ ಉನ್ನತ ನಾವು ಯಶಸ್ಸನ್ನು ಕಂಡಿದ್ದೀವಿ. ಒಂದು ಲಕ್ಷದ ನಲವತ್ತೆಂಟು ಲಕ್ಷ ಮೆಟ್ರಿಕ್ ಟನ್ನು ನಾವು ಉತ್ಪಾದನೆ ಆಗಿದೆ, ಹೈಯೆಸ್ಟು. ಸೊ ಈ ವರ್ಷವೂ ಅದಕ್ಕಿಂತ ಜಾಸ್ತಿ ಮಾಡಬೇಕು ಅನ್ನೋ ಒಂದು ಗುರಿನ ಇಟ್ಕೊಂಡಿದ್ದೀವಿ. ಸೊ ಕಳೆದ ವರ್ಷ ಯಾವ ರೀತಿ ನಾವು ಪ್ರಿಪೇರ್ ಆಗಿದ್ವೋ ಅದೇ ರೀತಿ ಈ ವರ್ಷವೂ ಸಹ ಇಡೀ ರಾಜ್ಯದಾದ್ಯಂತ ಮುಂಗಾರು ಭಾಳ ಪ್ರಾರಂಭದಲ್ಲೇ ಯುಗಾದಿಗಿಂತ ಮುಂಚಿತವಾಗಿ ಪ್ರಾರಂಭ ಆಗಿದೆ. ಎಲ್ಲವೂ ಸಹ ಬಿತ್ತನೆ ಪ್ರಾರಂಭ ಆಗೋದು ಮೇ ಎಂಡು ಜೂನ್ ಫಸ್ಟ್ ವೀಕ್ನಲ್ಲಿ ಆಗುತ್ತೆ. ಸೊ ನಮ್ಮ ಇಲಾಖೆಯ ಎಲ್ಲ ಜಿಲ್ಲೆಯಲ್ಲಿ ಏನು ಮುಂಗಾರಿಗೆ ರೈತರಿಗೆ ನಾವು ಕೊಡಲಿಕ್ಕೆ ಸಹಕಾರನೋ ಅದನ್ನೆಲ್ಲನೂ ನಾವು ಪ್ರಿಪೇರ್ ಆಗಿದ್ದೀವಿ. ಇವತ್ತು ನಾನು ಈ ಕಾನ್ವೊಕೇಶನ್ ಆದಮೇಲೆ ಎರಡೂವರೆಗೆ ಒಂದು ಬೆಳಗಾಂ ವಿಭಾಗದ ಒಂದು ರಿವ್ಯೂ ಮೀಟಿಂಗ್ನು ಇಟ್ಕೊಂಡಿದ್ದೀನಿ. ಏಳು ಜಿಲ್ಲೆಯ ಎಲ್ಲ ಅಧಿಕಾರಿಗಳು, ನಮ್ಮ ಆಯುಕ್ತರು, ಡೈರೆಕ್ಟ್ರೆಲ್ಲ ಬಂದಿದ್ದಾರೆ. ಸೊ ಏನು ಪ್ರಾಬ್ಲಮ್ ಏನಾದ್ರು ಇದ್ದರೆ ಅದನ್ನೆಲ್ಲ ಅವ್ರ ಹತ್ರ ಮಾಹಿತಿ ತಗೊಂಡು ಅವರಿಗೆ ಸರ್ಕಾರದ ಇಲಾಖೆ ಪೂರ್ಣ ಸಪೋರ್ಟ್ ಮಾಡ್ತೀವಿ.
ಸರ್, ಈಗ ಸಬ್ಸಿಡಿ ರಾಜ್ಯದ ತುಂಬ.
ಸರ್, dharwad dharwad
ಸಬ್ಸಿಡಿ ಸರ್, ಈಗ ಬಹಳ ತೀರಾ ಕಡಿಮೆ ಬರ್ತಾ ಇದೆ. ರೈತರಿಗೆ S C S T material purchasing, ಕೃಷಿ ಸಲಕರಣೆಗಳ ಯಂತ್ರೋಪಕರಣ.
ಏನು subsidy? ಹಾಂ, ಅಂದರೆ ಸಬ್ಸಿಡಿ ಕೊಡ್ತಾ ಇದ್ದೀವಿ, ಕೆಲವೆಲ್ಲ ಬೆಲೆ ಜಾಸ್ತಿ ಆಗಿದೆ, ಒಂದು ಸ್ವಲ್ಪ ಸಬ್ಸಿಡಿ ಜಾಸ್ತಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಸೊ ನೋಡೋಣ, ಅದನ್ನು ಪರಿಶೀಲನೆ ಮಾಡ್ತೀವಿ. ಈಗ ಎಸ್ ಸಿ ಎಸ್ ಟಿಗೆ ಮಾತ್ರ ಏಳು ವರ್ಷ ಆದಮೇಲೆ ರಿಪೀಟ್ ಮಾಡ್ತಿದ್ದೋ ಎಕ್ವಿಪ್ಮೆಂಟು, ಈಗ ಜನರಲ್ಗೂ ಕೊಡ್ತಾ ಇದ್ದೀವಿ. ಸೊ ಅದೇ ರೀತಿ ಮುಂದೆನೂ ಮಾಡ್ತೀವಿ.
ಜನರಲ್ ಇದೆ sir, S C S T ಎರಡಕ್ಕೂ ಕೂಡ ಅತಿ ತೀರಾ ಕಡಿಮೆ ಬರ್ತಾ ಇದೆ. ಎರಡು ವರ್ಷದಿಂದ ಆಯಿತು ಬರ್ತಾ ಇಲ್ಲ.
ಅದನ್ನೇ ಎರಡು ಆ ಥರ ಕಡಿಮೆ ಆಗಿಲ್ಲ ಅದಣಿ, ಎಲ್ಲಕ್ಕೂ ಕೊಡ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಮಾಡಿ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ಬೇಡಿಕೆಗೆ ತಕ್ಕಂತೆ ಇಲ್ಲವೇ ಇಲ್ಲ. ಆ ಆರೋಪ ರೈತರು ಕೂಡ ಮಾಡ್ತಾರೆ.
ಸ್ವಲ್ಪ ಆಯ್ತು, ಎಲ್ಲಿ ಬೇಡಿಕೆ ಇದೆ ಅಲ್ಲಿ ನೋಡಿ ಈ ಸಲ ಜಾಸ್ತಿ ಮಾಡ್ತೀವಿ.
ಸರ್, dharwad ಕೃಷಿ ವಿಶ್ವವಿದ್ಯಾಲಯ ಮುನ್ನೂರಕ್ಕೂ ಹೆಚ್ಚು ಪೋಸ್ಟ್ಗಳು ಖಾಲಿ ಇದಾವಂತೆ. ಯೂನಿವರ್ಸಿಟಿಯಿಂದ ನಿಮಗೇನೋ ಕಳಿಸಿ ಪ್ರಪೋಸಲ್ ಕಳಿಸಿದಾರಂತೆ ನೇಮಕಾತಿ.
ಅದನ್ನು ಫಿಲಪ್ ಮಾಡಲಿಕ್ಕೆ ಫಿಲಪ್ ಫಿಲಪ್ ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಕಳಿಸಿದ್ದೀವಿ.
ಬರೀ ಫಿಫ್ಟಿ ಪರ್ಸೆಂಟ್ ಅಲ್ಲಿ ರನ್ ಆಗ್ತಾ ಇದೆ ಸರ್ ಯೂನಿವರ್ಸಿಟಿ.
ಫಿಲಪ್ ಮಾಡಲಿಕ್ಕೆ ಎಲ್ಲ ಯೂನಿವರ್ಸಿಟಿನಲ್ಲಿ ವೇಕೆನ್ಸಿನ ಫಿಲಪ್ ಮಾಡಲಿಕ್ಕೆ ಕ್ರಮ ತಗೋತಾ ಇದ್ವಿ.
ಎಷ್ಟು ದಿನದೊಳಗೆ ಆಗ್ಬೋದು ಸರ್ ಪ್ರಪೋಸ್?
ಸ್ವಲ್ಪ ಪ್ರೋಸೆಸ್ ಆಗುತ್ತೆ. ಈಗ ನಮ್ಮ ಅಗ್ರಿಕಲ್ಚರಲ್ಲಿ ನಾವು ಒಂದು ಸಾವಿರ ಪೋಸ್ಟನ್ನು ಫಿಲಪ್ ಮಾಡಲಿಕ್ಕೆ ತೊಗೊಂಡು ಕೆ ಪಿ ಎಸ್ ಸಿ ಕೊಟ್ಟಿದ್ದೀವಿ. ಎಕ್ಸಾಮ್ ಬರೀಲಿ, ಎಕ್ಸಾಮ್ ಕಂಡಕ್ಟ್ ಮಾಡಲಿಕ್ಕೆ ಟೈಮ್ ತೊಗೋತಾರೆ. ಪ್ರೊಸೀಜರ್ಗಳಿರ್ತವೆ ಸರ್ಕಾರದ ನೇಮಕಾತಿ ಅಂದರೆ. ಸೊ ಹಣಕಾಸಿನ ಇಲಾಖೆ ಮಂಜೂರಾತಿ ಕೊಟ್ಟರು ಪ್ರೊಸೀಜರ್ ಇಲ್ದಲೇ ಮಾಡಲಿಕ್ಕಾಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಮಾಡಿಕೊಡ್ತೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.